ಹಾಯ್ ಹೆಲೋ ಫ್ರೆಂಡ್ಸ್, ನಮಸ್ತೆ. Jnanesh tech ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು LIC golden jubilee scholarshipನ ನಿಮ್ಮ ಫೋನಲ್ಲೇ ನೀವೇ ಯಾವ ರೀತಿ ಹಾಕಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ತುಂಬ ಅರ್ಥ ಆಗೋ ರೀತಿಯಲ್ಲಿ ಸರಳವಾಗಿ ತಿಳಿಸ್ಕೊಟ್ಟಿದ್ದೀನಿ. ಸೊ LIC golden jubilee scholarshipನ ನೀವು SSLC ಅಥವಾ PUC complete ಮಾಡಿದರೆ ಸಾಕು, ಅಪ್ಲಿಕೇಶನ್ನ ಹಾಕ್ಬೋದು. ಸೊ ಇವಾಗ ನೀವು SSLC complete ಮಾಡಿ PUC study ಮಾಡ್ತಾ ಇರಬೇಕು, ಇಲ್ಲಾಂದರೆ PUC complete ಮಾಡಿ ಡಿಗ್ರಿ ಸ್ಟಡಿ ಮಾಡ್ತಾ ಇರಬೇಕು. ಅಂಥ ಸ್ಟೂಡೆಂಟ್ಗಳಿಗೆ ಈ LIC golden jubilee scholarship ಪ್ರತಿ ವರ್ಷ ಕರೆಯೋ ರೀತಿ ಈ ವರ್ಷನೂ ಕೂಡ ಕರೆದಿದ್ದಾರೆ. ಸೊ ನೀವು ಜಸ್ಟ್ 65% ಅಬೋವ್ ಮಾಡಿರಬೇಕು. ಸೊ 60% ಕೆಳಗೆ ಯಾರು ಹಾಕ್ಲಿಕ್ಕೆ ಹೋಗಬೇಡಿ. 65% ಅಬೋವ್ ಆಗಿದ್ದೀರಾ ಹಾಕಿ, ಅಂಥ ಸ್ಟೂಡೆಂಟ್ಗಳಿಗೆ ಆಲ್ಮೋಸ್ಟು ಈ scholarship ಬಂದೇ ಬರುತ್ತೆ ಅಂತ ಹೇಳ್ತಿದ್ದೀನಿ. ಸೊ scholarship ಹಾಕೋದಕ್ಕಿಂತ ಮುಂಚೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಆದಷ್ಟು ಶೇರ್ ಮಾಡಿ. ಏನಕ್ಕೆ ಲೈಕು ಸಬ್ಸ್ಕ್ರೈಬ್ ಎಲ್ಲ ಮಾಡಬೇಕಂತಂದರೆ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ government job update, private job update, scholarship update ಮತ್ತು ಯಾವ ರೀತಿ ಅಪ್ಲಿಕೇಶನ್ ಹಾಕಬೇಕು ಅನ್ನೋದನ್ನ ಹೇಳ್ಕೊಡ್ತೀನಿ. ಅಷ್ಟೇ ಅಲ್ಲದೆ ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ಗ್ರೂಪ್ ಕೂಡ, ಗ್ರೂಪ್ ಲಿಂಕ್ ಕೂಡ ಕೊಟ್ಟಿರ್ತೀನಿ. ಜಾಯ್ನ್ ಆಗೋರು ಜಾಯ್ನ್ ಆಗ್ಬೋದು. ಅಲ್ಲಿ ನನ್ನ ಫೋನ್ ನಂಬರ್ ಕೂಡ ಸಿಗುತ್ತೆ. ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ನೀವು ಮೆಸೇಜ್ ಮೂಲಕ ಕೂಡ ತಿಳ್ಕೊಬೋದು. ಮತ್ತು comment ಬಾಕ್ಸ್ನಲ್ಲಿ comment ಹಾಕಿದ್ರು ಕೂಡ ನಾನು ರಿಪ್ಲೈ ಮಾಡ್ತೀನಿ ಅಂತ ಹೇಳ್ತಿದ್ದೀನಿ. ಸೊ LIC golden jubilee scholarshipನ ನೀವು 10th PUC complete ಮಾಡಿರಬೇಕು ಮತ್ತು ಈ ಪ್ರೆಸೆಂಟ್ ಸ್ಟಡಿ ಮಾಡ್ತಾ ಇರಬೇಕು. ಸೊ ಪ್ರೆಸೆಂಟ್ ಸ್ಟೂಡೆಂಟ್ಗಳಿಗೆ ಈ scholarshipನ ಬಿಟ್ಟಿದ್ದಾರೆ. ಸೊ ಯಾವ ರೀತಿ ಅಪ್ಲಿಕೇಶನ್ ಹಾಕಬೇಕು ಅನ್ನೋದನ್ನ ನಾವು ನೋಡ್ತಾ ಹೋಗೋಣ. ಓಕೆ ಬನ್ನಿ ಫ್ರೆಂಡ್ಸ್, let's go. Friends, ಫಸ್ಟಿಗೆ ನಿಮ್ಮ ಫೋನು, ಸಿಸ್ಟಮ್, ಲ್ಯಾಪ್ಟಾಪ್ನಲ್ಲಿ ಕ್ರೋಮ್ ಬ್ರೌಸರ್ ಅಥವಾ ಯಾವ್ದಾರು ಒಂದು ಬ್ರೌಸರ್ನ ಓಪನ್ ಮಾಡ್ಕೊಳ್ಳಿ. ಆಮೇಲೆ ಸರ್ಚ್ ಬಾಕ್ಸ್ನಲ್ಲಿ just LIC golden jubilee scholarship 2025 ಅಂತ ಸರ್ಚ್ ಮಾಡಿ. ನಿಮ್ಗೆ ಏನಾದ್ರು ಡೈರೆಕ್ಟ್ ಲಿಂಕ್ ಬೇಕಿದ್ದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ, ಅಲ್ಲಿ ಕ್ಲಿಕ್ ಮಾಡಿ ಬೇಕಿದ್ದರೆ ನೀವು ತೊಗೊಳ್ಬೋದು. ಸೊ ಸರ್ಚ್ ಮಾಡಿ ಈ ರೀತಿ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ golden jubilee foundation community development ಈ ರೀತಿ ಇರೋದ್ರ ಮೇಲೆ ಕ್ಲಿಕ್ ಮಾಡಬೇಕಾಗಿರುತ್ತೆ. So golden jubilee foundation community development ಅಂತ ಕಾಣಿಸ್ತಿದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಈ ರೀತಿ ಎಲ್ಲ ಪ್ರೊಸೆಸ್ ಬರಲಿಲ್ಲ ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿದ್ದೀನಿ, ಡೈರೆಕ್ಟ್ ಲಿಂಕ್, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಅಪ್ಲಿಕೇಶನ್ ಓಪನ್ ಡೈರೆಕ್ಟ್ ಆಗುತ್ತೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನೋಡಿ ಈ ರೀತಿ ಓಪನ್ ಆಗುತ್ತೆ. ಸೊ ಈ ರೀತಿ ಓಪನ್ ಆದ ತಕ್ಷಣ ನೀವು ನೋಡ್ಬೋದು ಇಲ್ಲಿ ಕಾಣಿಸ್ತಿದೆ golden jubilee foundation community development ಅಂತ. ಅದ್ರ ಕೆಳಗೆ first one apply for scholarship 2025 ಅಂತ ಇದೆ ಗೊತ್ತಾ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಗಿರುತ್ತೆ. 2025 apply here ಅಂತ ಇದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಆಮೇಲೆ ಮತ್ತೆ ಈ ರೀತಿ ಒಂದು ಓಪನ್ ಆಗುತ್ತೆ, ಓಕೆ ಬಟನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ನೋಡ್ಬೋದು golden jubilee scholarship scheme 2025 ಅಂತ ಈ ರೀತಿ ಓಪನ್ ಆಗುತ್ತೆ. ಸೊ ಈ ರೀತಿ ಓಪನ್ ಆದಾಗ ನಮಗೆ first one select your state ಅಂತ ಕೇಳುತ್ತೆ. ಸೊ ಸೆಲೆಕ್ಟ್ your ಸ್ಟೇಟಲ್ಲಿ ಫಸ್ಟ್ ಒನ್ ನಮ್ದು ಬಂದುಬಿಟ್ಟು ಕರ್ನಾಟಕ ಸ್ಟೇಟ್ ಅಲ್ವಾ, ಸೊ ನಾವು ಕರ್ನಾಟಕ ಸ್ಟೇಟ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಆಮೇಲೆ ಬಂದುಬಿಟ್ಟು ಸೆಲೆಕ್ಟ್ your district ಅಂತ ಬರುತ್ತೆ. ಸೊ ನಿಮ್ದು ಯಾವ ಡಿಸ್ಟಿಕ್ ಇದೆ ಆಧಾರ್ ಕಾರ್ಡ್ನಲ್ಲಿ, ಸೊ ಅದೇ ಡಿಸ್ಟಿಕ್ನ ಸೆಲೆಕ್ಟ್ ಮಾಡ್ಕೊಳ್ರಿ. ಸ್ಟಡಿ ಮಾಡ್ತಿರೋ ಡಿಸ್ಟಿಕ್ಕಲ್ಲ, ನಿಮ್ಮ ಆಧಾರ್ ಕಾರ್ಡಲ್ಲಿ ಯಾವ ಡಿಸ್ಟಿಕ್ ಇದೆ ಅಲ್ವಾ, ಸೊ ಆ ಡಿಸ್ಟಿಕ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗಿರುತ್ತೆ. ಆಮೇಲೆ ಫುಲ್ ನೇಮ್, ಫಸ್ಟ್ ನೇಮ್ ಕೇಳುತ್ತೆ. ಫಸ್ಟ್ ನೇಮ್ ಬಂದುಬಿಟ್ಟು ನಿಮ್ಮ SSLC marks ಕಾರ್ಡಲ್ಲಿ ನೇಮ್ನ ಟೈಪ್ ಮಾಡ್ಕೊಳ್ಬೇಕು. ಅಂದರೆ ನಿಮ್ಮ ತಂದೆ ಮತ್ತು ಸರ್ ನೇಮ್ ಅಲ್ಲ, ಜಸ್ಟ್ ನಿಮ್ಮ ಹೆಸರನ್ನ ಮಾತ್ರ ಟೈಪ್ ಮಾಡ್ಕೊಳ್ಳಿ. ಸೊ ಜಸ್ಟ್ ನಿಮ್ಮ ಹೆಸರನ್ನ ಮಾತ್ರ ಟೈಪ್ ಮಾಡ್ಕೊಳ್ಳೋದಿರುತ್ತೆ, ತಂದೆ ಮತ್ತು ಅಡ್ಡ ಹೆಸರನ್ನಲ್ಲ. ಆಮೇಲೆ ಸೆಕೆಂಡ್ ಆಪ್ಷನಲ್ಲಿ ಸರ್ ನೇಮ್ ಕೇಳುತ್ತೆ. ಇಲ್ಲಿ ನಿಮ್ಮ ಅಡ್ಡ ಹೆಸರು ಅಂದರೆ ಸರ್ ನೇಮ್ನ ಟೈಪ್ ಮಾಡ್ಕೊಳ್ಳಿ. ಆಮೇಲೆ ಫಾದರ್ ನೇಮ್, ಮೂರನೇ ಕಾಲಮ್ನಲ್ಲಿ ಫಾದರ್ ನೇಮ್ ಕೇಳುತ್ತೆ. ಸೊ ಫಸ್ಟಿಗೆ ನಿಮ್ಮ ಹೆಸರು, ಸೆಕೆಂಡ್ ಒನಲ್ಲಿ ಸರ್ ನೇಮು, ಮೂರನೇ ಇದರಲ್ಲಿ ಫಾದರ್ ನೇಮು, ಈ ರೀತಿ ಟೈಪ್ ಮಾಡ್ಕೊಳ್ಳಿ. ಅದಾದಮೇಲೆ ಜೆಂಡರ್ ಕೇಳುತ್ತೆ. ಸೊ ಮೇಲು ಫೀಮೇಲ್ ಯಾವುದಿದೆ ನಿಮ್ಮದು ಅದನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗಿರುತ್ತೆ. ಸೊ ಅದಾದ ತಕ್ಷಣ ಜೆಂಡರ್ ಸೆಲೆಕ್ಟ್ ಆದ ತಕ್ಷಣ ಕೆಳಗೆ ಡೇಟ್ ಆಫ್ ಬರ್ತ್ ಸೆಲೆಕ್ಟ್ ಮಾಡ್ಕೊಳ್ಳೋದಿರುತ್ತೆ. ಸೊ ಇದನ್ನು ನಿಮ್ಮದು SLC marks ಕಾರ್ಡಲ್ಲಿರೋ ರೀತಿ ಡೇಟ್ ಆಫ್ ಬರ್ತ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಓಕೆನಾ? ಸೊ ಅದನ್ನು ಡೇಟ್ ಆಫ್ ಬರ್ತ್ನ ಸೆಲೆಕ್ಟ್ ಮಾಡ್ಕೊಂಡ ತಕ್ಷಣ ನ್ಯಾಷನಾಲಿಟಿ ಕೇಳುತ್ತೆ. ಸೊ ಎಲ್ಲರೂ ಇಲ್ಲಿ ಇಂಡಿಯನ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಓಕೆನಾ? ಇಂಡಿಯನ್ ಅಂತ ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಕೆಳಗಡೆ ನೋಡಿ ಅಡ್ರೆಸ್ ಲೈನ್ ಅಂತ ಕೇಳುತ್ತೆ. ಸೊ ಅಡ್ರೆಸ್ ಲೈನ್ ಬಂದುಬಿಟ್ಟು ನಿಮ್ಮ ಆಧಾರ್ ಕಾರ್ಡಲ್ಲಿ ಯಾವ ರೀತಿ ಇದೆ ಅಲ್ವಾ ಅದೇ ರೀತಿ ಟೈಪ್ ಮಾಡ್ಕೊಳ್ಳಿ. ಸೊ ಅಡ್ರೆಸ್ ಲೈನ್ 1ನಲ್ಲಿ ನಿಮ್ಮ ಊರ ಹೆಸರನ್ನ ಟೈಪ್ ಮಾಡ್ಕೊಳ್ಳಿ. ಅದೇ ರೀತಿ ಅಡ್ರೆಸ್ ಲೈನ್ 2ನಲ್ಲಿ ನಿಮ್ಮ ಊರಿನ ಪೋಸ್ಟ್ ಯಾವುದಿದೆ ಅದನ್ನು ಟೈಪ್ ಮಾಡ್ಕೊಳ್ಳಿ. ಆಮೇಲೆ ಸಿಟಿದಲ್ಲಿ ನಿಮ್ಮ ತಾಲೂಕನ್ನ ಟೈಪ್ ಮಾಡ್ಕೊಳ್ಳಿ. ಅಂದರೆ ಸಿಟಿ ಅಂದರೆ ನಿಮ್ಮ ತಾಲೂಕು ಬರುತ್ತೆ. ಸೊ ನಿಮ್ದು ಯಾವ ತಾಲೂಕನ್ನ ಟೈಪ್ ಮಾಡ್ಕೊಳ್ಳಿ. ಪಿನ್ ಕೋಡ್ ಕೇಳುತ್ತೆ. ಸೊ ಪಿನ್ ಕೋಡ್ ಬಂದುಬಿಟ್ಟು ಆಧಾರ್ ಕಾರ್ಡಲ್ಲಿ ಪಿನ್ ಕೋಡ್ ಇರುತ್ತೆ ನಿಮ್ಮ ಊರಿಂದ, ಆ ಪಿನ್ ಕೋಡ್ನ ಹಾಕಬೇಕಾಗಿರುತ್ತೆ, ಓಕೆನಾ? ಇದು ಅರ್ಥ ಆಯ್ತು ಅಂದ್ಕೊಳ್ತೀನಿ. ವೆರಿ ಈಸಿಯಾಗಿ ನೀವು ಆಧಾರ್ ಕಾರ್ಡಲ್ಲಿರೋ ರೀತಿ ನೀವು ಇದನ್ನು ಟೈಪ್ ಮಾಡ್ಕೊಳ್ಬೋದು. ಸೊ ನೀವು ಊರು, ಆಮೇಲೆ ಪೋಸ್ಟ್ ಆಫೀಸು, ತಾಲೂಕು, ಪಿನ್ ಕೋಡ್ ಯಾವ ರೀತಿ ಇದೆ ಸೊ ಆ ರೀತಿನ ಹಾಕಿ. ಅದಾದಮೇಲೆ ಕೆಳಗಡೆ ಬಂದುಬಿಟ್ಟು ಲ್ಯಾಂಡ್ಲೈನ್ ನಂಬರ್ ಕೇಳುತ್ತೆ. ಸೊ ಲ್ಯಾಂಡ್ಲೈನ್ ನಂಬರ್ ಏನು ಹಾಕೋ ಅವಶ್ಯಕತೆ ಇರಲ್ಲ. ಸೊ ಈ ಲ್ಯಾಂಡ್ಲೈನ್ ನಂಬರ್ನ ಆಪ್ಷನಲ್ ಆಗಿರುತ್ತೆ, ಬಿಟ್ಟಿಡಿ. ಅದಾದಮೇಲೆ ಕೆಳಗಡೆ ಫೋನ್ ನಂಬರ್ ಕೇಳುತ್ತೆ. ಸೊ ಫೋನ್ ನಂಬರ್ ಬಂದುಬಿಟ್ಟು ನಿಮ್ಮ ಚಾಲ್ತಿಯಲ್ಲಿರೋ ಫೋನ್ ನಂಬರ್, ನೀವು ಯೂಸ್ ಮಾಡೋವಂಥ ಫೋನ್ ನಂಬರ್ನೇ ಕೊಡಬೇಕು. ಸೊ ಆ ಫೋನ್ ನಂಬರ್ ಮಾತ್ರ ಕೊಡಿ. ಆಮೇಲೆ ಫೋನ್ ನಂಬರ್ ಕೊಟ್ಟ ತಕ್ಷಣ ಇಮೇಲ್ ID ಕೂಡ ಕೇಳುತ್ತೆ. ಸೊ ಇಮೇಲ್ ID ಕೂಡ ಅದೇ ರೀತಿ ನಿಮ್ಮ ಕಡೆ ಯಾವುದು ಪ್ರೆಸೆಂಟ್ ಇದೆ ಅಲ್ವಾ, ಚಾಲ್ತಿಯಲ್ಲಿದೆ ಅಲ್ವಾ, ಅದೇ ಇಮೇಲ್ IDನ ನೀವು ಕೊಡಬೇಕಾಗಿರುತ್ತೆ. ಸೊ ಅದೇ ಇಮೇಲ್ IDನ ಕೊಟ್ಟು ನೀವು ರಿಜಿಸ್ಟರ್ ಮಾಡಬೇಕಾಗಿರುತ್ತೆ. ಸೊ ಇವಾಗ ಫೋನ್ ನಂಬರ್ ಆಯಿತು, ಇಮೇಲ್ IDನೂ ಕೂಡ ಅದೇ ರೀತಿ ಹಾಕಿ, ಓಕೆನಾ? ಸೊ ಇಮೇಲ್ ID ಹಾಕಾದ ತಕ್ಷಣ ನೆಕ್ಸ್ಟ್ ಬಂದುಬಿಟ್ಟು ಕೆಟಗರಿ ಕೇಳುತ್ತೆ. ಸೊ ಕೆಟಗರಿನ ನಾವು ಹಾಕೋಕ್ಕಿಂತ ಮುಂಚೆ ನೋಡಿ ಆ ಇಮೇಲ್ IDನ ಇನ್ನೊಂದು ಸಲ ಚೆಕ್ ಮಾಡ್ಕೊಳ್ಳಿ, ಯಾಕಂದರೆ email ID very very important ಆಗಿರುತ್ತೆ. ಅದಾದಮೇಲೆ ಕೆಟಗರಿ ಕೇಳುತ್ತೆ. ಸೊ ಕೆಟಗರಿ ಬಂದುಬಿಟ್ಟು ನೀವು ಜನರಲ್, GM, OBCನೋ, SCನೋ, STನೋ, ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಇದ್ದರೆ ಫಿಸಿಕಲ್ ಹ್ಯಾಂಡಿಕ್ಯಾಪ್ಟಿನೋ, ಇಲ್ಲ ಅದರ್ಸೋ ಯಾವುದಿದೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ರಿ. ಸೊ SC ಆಗಿದ್ರೆ SC, OBC ಆಗಿದ್ರೆ OBC, general ಆಗಿದ್ರೆ ಜನರಲ್, ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ಅಪ್ಲೈಯಿಂಗ್ ಫಾರ್ ಸ್ಟಡಿ ಆಫ್ಟರ್ ಅಂತ ಕೇಳುತ್ತೆ. ನೀವು ಏನಾದರೂ ಫಸ್ಟ್ ಇಯರ್ ಸೆಕೆಂಡ್ ಇಯರ್ ಇದ್ದರೆ 10th select ಮಾಡ್ಕೊಳ್ಳಿ. ನೀವೇನಾದರೂ ಪ್ರೆಸೆಂಟ್ ಡಿಗ್ರಿ ಕಲಿತಿದ್ರೆ 12th select ಮಾಡ್ಕೊಳ್ಳಿ, ಓಕೆನಾ? ಇದು ಅರ್ಥ ಆಯ್ತು ಅಂದ್ಕೊಳ್ತೀನಿ ನಿಮಗೆ. ಸೊ ಏನಿಲ್ಲ, ವೆರಿ ಸಿಂಪಲ್ ಆಗಿ ನೀವು ಫಸ್ಟ್ PUC, second PUC ಇದ್ದರೆ 10th select ಮಾಡ್ಕೊಳ್ರಿ, ಇಲ್ಲಾಂದರೆ ಡಿಗ್ರಿ ಇದ್ದರೆ ಸೆಕೆಂಡ್ PUCನ ಸೆಲೆಕ್ಟ್ ಮಾಡ್ಕೊಳ್ಳಿ, ಓಕೆನಾ? ಇವಾಗ ನಾನು 10thನ ಸೆಲೆಕ್ಟ್ ಮಾಡ್ಕೊಂಡು ಕಾಣಿಸ್ತೀನಿ, ಸೆಕೆಂಡ್ PUCನೂ ಕೂಡ ಸೆಲೆಕ್ಟ್ ಮಾಡ್ಕೊಂಡು ಫಿಲಪ್ ಮಾಡೋದು ಕಾಣಿಸ್ತೀನಿ. ಸೊ ಇವಾಗ ನಾನು ಬಂದುಬಿಟ್ಟು ಇವಾಗ 10thನ್ನಾಗಲಿ ಸೆಕೆಂಡ್ PUCನಾಗಲಿ ಸೆಲೆಕ್ಟ್ ಮಾಡ್ಕೊಂಡಾಗ ಕೆಳಗಡೆ ಏನೇನು ಫಿಲಪ್ ಮಾಡ್ಬೇಕು ಅನ್ನೋದನ್ನು ಕೂಡ ಕಾಣಿಸ್ಕೊಡ್ತೀನಿ, ಓಕೆನಾ? ನೀವು ಫಸ್ಟ್ PUC ಕಲಿತಿದ್ರೆ 10th select ಮಾಡ್ಕೊಳ್ರಿ, ಡಿಗ್ರಿ ಫಸ್ಟ್ ಇಯರ್ ಕಲಿತಿದ್ರೆ 12thನ ಈ ರೀತಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ 10th select ಮಾಡ್ಕೊಂಡಾದ್ಮೇಲೆ ಕೆಳಗಡೆ ಕೋರ್ಸ್ ನೇಮ್ ಕೇಳುತ್ತೆ. ಸೊ ಕೋರ್ಸ್ ನೇಮ್ ಬಂದುಬಿಟ್ಟು diploma course, vocational course, integrated course, others ಅಂತ ಇದೆ. ಸೊ ನೀವು ಇಲ್ಲಿ 10ತಿನ ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಅದರ್ಸ್ ಆದರೂ ತೊಗೊಳ್ಬೋದು, ಇಂಟರ್ಗ್ರೇಟೆಡ್ ಕೋರ್ಸ್ ಆದರೂ ತೊಗೊಳ್ಬೋದು. ಸೊ ಇವೆ ಅದರ್ಸ್ ಅಥವಾ ಇಂಟರ್ಗ್ರೇಟೆಡ್ ಕೋರ್ಸ್ನಲ್ಲಿ ಯಾವ್ದಾದ್ರು ಒಂದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಇವೆರಡರಲ್ಲಿ ಮಾತ್ರ ಸೆಲೆಕ್ಟ್ ಮಾಡ್ಕೊಳ್ಳಿ, ಏನು ಪ್ರಾಬ್ಲಮ್ ಬರಲ್ಲ, ಓಕೆನಾ? ಸೊ ಇವಾಗ ನಾನು ಇಂಟರ್ಗ್ರೇಟೆಡ್ ಕೋರ್ಸ್ ಸೆಲೆಕ್ಟ್ ಮಾಡ್ಕೊಳ್ತಿದ್ದೀನಿ. ಆಮೇಲೆ ಕೋರ್ಸ್ ಕೇಳುತ್ತೆ. ಸೊ ಕೋರ್ಸ್ ನೇಮ್ ಬಂದ್ಬಿಟ್ಟು ಏನಿಲ್ಲ, ಸಿಂಪಲಾಗಿ ನೀವು SSLC ಅಂತಲೇ ಟೈಪ್ ಮಾಡಿ. ಸೊ SSLC ಅಂತ ಅಷ್ಟೇ ಟೈಪ್ ಮಾಡಿ. ಇದು ಯಾರಿಗೆ? PUC ಮಕ್ಕಳಿಗೆ. ಆಮೇಲೆ ಕೋರ್ಸ್ ಡ್ಯೂರೇಷನ್ ಕೇಳುತ್ತೆ. ಸೊ ನಮಗೆ SSLC just 1 year ಅಷ್ಟೇ ಅಲ್ವಾ? ಸೊ ನಾವು ಜಸ್ಟು 1 ಇಯರ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಆಮೇಲೆ ಆ್ಯನ್ಯುವಲ್ ಇನ್ಕಮ್ ಇವೆಲ್ಲ ಕೇಳುತ್ತೆ. So annual income, family income ಇರುತ್ತೆ, ಅದನ್ನು ಹಾಕೋಣ. ಅದಕ್ಕಿಂತ ಮುಂಚೆ ಇವಾಗ SSLCದು ನಾನು ಕಾಣಿಸ್ದೆ. ಆಮೇಲೆ ಸೆಕೆಂಡ್ PUCದು ಅಕಸ್ಮಾತ್ ನೀವು ಡಿಗ್ರಿ ಕಲಿತಿರುವಾಗ ಈಗ ಸೆಕೆಂಡ್ PUCದು ನೀವು ಫಿಲಪ್ ಮಾಡಬೇಕಂದ್ರೆ ಸೆಕೆಂಡ್ PUC 12th ಅಂತ ಇದ್ರ ಮೇಲೆ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಇಲ್ಲಿ ಏನು ಬರುತ್ತೆ ಅಂತಂದರೆ ವೆರಿ ಸಿಂಪಲ್, ನೀವು arts, commerce, science, engineering, medical ಏನೋ ಈ ರೀತಿ ಕೇಳತ್ತೆ. ಸೊ ನೀವೇನಾದರೂ ಆರ್ಟ್ಸ್ ಆಗಿದ್ರೆ ಆರ್ಟ್ಸು, ಸೈನ್ಸ್ ಆಗಿದ್ರೆ ಸೈನ್ಸು, ಕಾಮರ್ಸ್ ಆಗಿದ್ರೆ ಕಾಮರ್ಸು, ನಿಮ್ದು ಏನಾಗಿದೆ ಅಲ್ವಾ PUCನಲ್ಲಿ, ಸೊ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗಿರುತ್ತೆ. ಸೊ ನೀವು ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಈಗ ಎಕ್ಸಾಂಪಲ್ ಆಗಿ ನಾನು ಆರ್ಟ್ಸ್ನ ಸೆಲೆಕ್ಟ್ ಮಾಡಿಕೊಂಡು ಕಾಣಿಸ್ತೀನಿ. ಸೊ ಆರ್ಟ್ಸ್ನ ನಾನು ಸೆಲೆಕ್ಟ್ ಮಾಡ್ಕೊಂಡ ಆದ ತಕ್ಷಣ ಅದರಲ್ಲೂ ಕೂಡ ಕೋರ್ಸ್ನ ಹಾಕಬೇಕಾಗಿರುತ್ತೆ. ಸೊ ಇವಾಗ ನಾನು ಆರ್ಟ್ಸ್ ಅಂತ ಸೆಲೆಕ್ಟ್ ಮಾಡ್ಕೊಳ್ತೀನಿ. ಸೊ ಸೆಲೆಕ್ಟ್ ಮಾಡ್ಕೊಂಡ ತಕ್ಷಣವೇ ನೆಕ್ಸ್ಟ್ ಬಂದುಬಿಟ್ಟು ಏನಾಗತ್ತೆ ಅಂತ ಅಂದರೆ ಆರ್ಟ್ಸ್ನಲ್ಲಿ ಈಗ ಇಲ್ಲಿ ಕೋರ್ಸ್ ನೇಮ್ ಬಂದುಬಿಟ್ಟು ಆರ್ಟ್ಸ್ನಲ್ಲಿ ಏನು ಹಾಕ್ಬೇಕಂದ್ರೆ HEPS ಅಂದರೆ ಹಿಸ್ಟ್ರಿ, ಎಕನಾಮಿಕ್, ಪೊಲಿಟಿಕಲ್ ಸೈನ್ಸು ಈ ರೀತಿ ಎಲ್ಲ ಬರುತ್ತೆ ಅಲ್ವಾ. ಸೊ HEPS ಈ ರೀತಿ ಹಾಕಬೇಕು. ಆದರೆ ಕಾಮರ್ಸ್ ಅವರಾದರೆ ನೀವು HEBA ಈ ರೀತಿ ಹಾಕಬೇಕು. ಸೈನ್ಸ್ ಅವರಾದರೆ ಸೈನ್ಸ್ ಅವರು PCMB ಯಾವ ರೀತಿ. ಸೊ ನಿಮಗೆಲ್ಲ ನಿಮ್ಗೆ ಗೊತ್ತಿರುತ್ತೆ, ನಾ ಹೇಳೋ ಅವಶ್ಯಕತೆ ಇರಲ್ಲ. ಸೊ ಆ ರೀತಿ ನೀವು ಎಕ್ಸಾಂಪಲಾಗಿ ನಾನು ಹೇಳೋ ರೀತಿ ನೀವು ಕೋರ್ಸ್ ಹಾಕಬೇಕು. ಆಮೇಲೆ ಕೋರ್ಸ್ ಡ್ಯೂರೇಷನ್ ಬಂದುಬಿಟ್ಟು PUCದವ್ರಿಗೆ ಸೊ ಸೆಕೆಂಡ್ 2 ವರ್ಷ ಅಂತ ತೊಗೊಳ್ಬೇಕು. ಕೋರ್ಸ್ ಡ್ಯೂರೇಷನ್ 2 ಇಯರ್. ಆಮೇಲೆ ಇಲ್ಲಿ ಇನ್ಕಮ್ ಕೇಳುತ್ತೆ. ಸೊ ನಿಮ್ಮ ಇನ್ಕಮ್ ಸರ್ಟಿಫಿಕೇಟ್ನಲ್ಲಿ ನೀವು 50,000ದ ಕೆಳಗೆ ಏನಾದರೂ ಇದ್ದರೆ 50 ಇಲ್ಲಿ ಫಸ್ಟ್ ಒನ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ರಿ, ಅಂದರೆ 50,000 ಪರ್ ಆ್ಯನ್ಯುವಮ್ ಅಂತ ಲೆಸ್ ದೆನ್. ಇಲ್ಲಾಂದರೆ ನಿಮ್ಮದು 50,000ದ ಮೇಲೆ 1 ಲಕ್ಷದ ಒಳಗಿದ್ರೆ ಸೆಕೆಂಡ್ ಕಾಲಮು, ಅದೇ ರೀತಿ 1 ಲಕ್ಷದ ಮೇಲೆ 1.5 ಲಕ್ಷದ ಕೆಳಗಿದ್ರೆ ನೀವು 3, 4 ಅದೇ ರೀತಿ ಯಾವ್ದು ಎಷ್ಟಿದೆ ಅಲ್ವೋ ಅದನ್ನು ನೋಡಿಕೊಂಡು ಇದರಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಇಲ್ಲಿ 4.5 ಲಕ್ಷ ತನಕನೂ ಇದ್ರೂ ಕೂಡ ಅಪ್ಲೈ ಮಾಡ್ಬೋದು. ಆಮೇಲೆ ಇಲ್ಲಿ ಅಪ್ಲೋಡ್ ಇನ್ಕಮ್ ಸರ್ಟಿಫಿಕೇಟ್ ಅಂತ ಕೇಳಿದೆ. ಸೊ ನೀವು ಇನ್ಕಮ್ ಸರ್ಟಿಫಿಕೇಟ್ನ ಅಪ್ಲೋಡ್ ಮಾಡ್ಬೋದು, ಅಪ್ಲೋಡ್ ಮಾಡ್ದೇ ಇರ್ಬೋದು, ಇದು ಆಪ್ಷನಲ್ ಆಗಿರುತ್ತೆ. ಸೊ ನಿಮ್ಮ ಹತ್ರ ಇನ್ಕಮ್ ಸರ್ಟಿಫಿಕೇಟ್ ಇದ್ದರೆ ನೀವು ಅಪ್ಲೋಡ್ ಮಾಡಿ ಖಡಾಖಂಡಿತವಾಗಿ. ಸೊ ಇನ್ಕಮ್ ಸರ್ಟಿಫಿಕೇಟ್ ಇಲ್ಲದೇ ಇರೋರು ಮಾತ್ರ ಏನು ಪ್ರಾಬ್ಲಮ್ ಇಲ್ಲ, ಇದ್ದವ್ರು ಮಾತ್ರ ಅಪ್ಲೋಡ್ ಮಾಡಿ. ಆಮೇಲೆ ಇವಾಗ ಸೆಕೆಂಡ್ PUC ಅಂತ ಈಗ ನಾವೇನಾದರೂ SSLC pass ಆಗಿದ್ದರೆ ಯಾವ ಸೆಕೆಂಡ್ PUC pass ಆಗಿದ್ದರೆ ಯಾವ ಬೋರ್ಡ್ ಬರುತ್ತೆ ಅಂತ ಹೇಳ್ತೀನಿ. ಸೊ SLC pass ಆಗಿದ್ದರೆ Karnataka Secondary Education Examination Board ಅಂದರೆ ನಿಮ್ಮ ಮಾರ್ಕ್ಸ್ ಕಾರ್ಡಲ್ಲಿ ಇರುತ್ತೆ, ನೀವು ಓಪನ್ ಮಾಡಿ ನೋಡಿದ್ರೆ ಮೇಲ್ಗಡೆ ಬರೆದಿರ್ತಾರೆ. ಸೊ ಸೆಕೆಂಡ್ PUCದವ್ರಿಗೂ ಕೂಡ ಕರ್ನಾಟಕ ಅಸಿಸ್ಟೆಂಟ್ ಅಸೈನ್ಮೆಂಟ್ ಈ ರೀತಿ ಇರುತ್ತೆ. ಸೊ ಆ ರೀತಿ ಹಾಕಿ. ಆಮೇಲೆ ಇಯರ್ ಆಫ್ ಪಾಸಿಂಗ್ ಕೇಳುತ್ತೆ. ಸೊ 2024-25 ಅಂತ ಹಾಕಿ. ಈ ವರ್ಷ ಏನಾದರೂ ನೀವು 10th ಮತ್ತು PUC pass ಆಗಿದ್ದರೆ.
ಇಲ್ಲ ನಾನು 2023-24ರಲ್ಲಿ ಪಾಸ್ ಆಗಿದ್ದರೆ ಅದನ್ನು ಹಾಕಿ, ಇಲ್ಲ 22-23ದಲ್ಲಿ ಹಾಕಿದರೆ ಅದನ್ನು ಹಾಕಿ. ಸೊ ನಿಮ್ದು ಯಾವ ಇಯರಲ್ಲಿ ಪಾಸಿಂಗ್ ಆಗಿದೆ ಆ ಇಯರ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಓಕೆನಾ? ಸೊ ಇಯರಲ್ಲಿ ಯಾವ್ದು ಪಾಸಿಂಗ್ ಆಗಿದೆ ಅದನ್ನು ನೋಡ್ಕೊಳ್ಳಿ. ಸೊ ಅದನ್ನು ಮಾರ್ಕ್ಸ್ ಕಾರ್ಡಲ್ಲಿರುತ್ತೆ, ಅದನ್ನು ನೋಡ್ಕೊಂಡು ಹಾಕೊಳ್ಳಿ. ಆಮೇಲೆ ಪರ್ಸಂಟೇಜ್ ಬಂದುಬಿಟ್ಟು SSLCದವ್ರದ್ದು ಎಷ್ಟು ಅಷ್ಟೇ ಹಾಕಿ, PUCದವ್ರದ್ದು ಎಷ್ಟಿದೆ ಅಷ್ಟೇ ಹಾಕಿ. ಇವಾಗ SSLCದವ್ರದ್ದು 625ಕ್ಕೆ ಎಷ್ಟು ಪರ್ಸೆಂಟೇಜು, PUCದವ್ರದ್ದು 600ಕ್ಕೆ ಎಷ್ಟು ಪರ್ಸೆಂಟೇಜ್ ನಿಮ್ಗೆ ಗೊತ್ತಾಗುತ್ತೆ, ಕ್ಯಾಲ್ಕುಲೇಷನ್ ಮಾಡಿ, ಇಲ್ಲ ಮಾರ್ಕ್ಸ್ ಕಾರ್ಡಲ್ಲಿರುತ್ತೆ. ಸೊ ಅಷ್ಟು ಪರ್ಸೆಂಟೇಜ್ನ ಮಾತ್ರ ಮೆನ್ಷನ್ ಮಾಡಿ, ಸುಮ್ಮನೆ ಜಾಸ್ತಿ ಜಾಸ್ತಿ ಹಾಕೋದು ಆ ರೀತಿ ಮಾಡಬೇಡಿ. ಸುಮ್ಮನೆ CGPA score almost ಯಾರ್ದು ಇರಲ್ಲ. CGPA ಇದ್ದರೆ CGPA ಹಾಕಿ, ಇಲ್ಲಾಂದರೆ ಆಲ್ಮೋಸ್ಟ್ ಎಲ್ಲ ಪರ್ಸೆಂಟೇಜ್ ಇರಲಿ, CGPA ಬಿಟ್ಟಿಡಿ ಕಾಲಮ್ನ. ಆಮೇಲೆ ಅಪ್ಲೋಡ್ ಮಾರ್ಕ್ಸ್ ಶೀಟ್ ಕೇಳುತ್ತೆ. ಅಂದರೆ ನೀವು SLC pass ಆಗಿದ್ದರೆ SLCದು ಹಾಕಿ, PUC pass ಆಗಿದ್ದರೆ PUC marks card ಹಾಕಿ. ಇನ್ನೂ ನಿಮ್ಮದು ಒರಿಜಿನಲ್ ಮಾರ್ಕ್ಸ್ ಕಾರ್ಡ್ ಬರಲಿಲ್ಲ ಅಂದರೆ ಜೆರಾಕ್ಸ್ ತೆಗೆದು ಅಟೆಸ್ಟೆಡ್ ಮಾಡಿ ಅಪ್ಲೋಡ್ ಮಾಡಿ, ಓಕೆನಾ? ಸೊ ಅಪ್ಲೋಡ್ ಮಾಡಿ. ಅದಾದಮೇಲೆ year of admission automatically select ಇರುತ್ತೆ, ನೀವೇನಲ್ಲಿ ಚೇಂಜ್ ಮಾಡ್ಕೊಳ್ಳೋದು ಬೇಡ. ಆಮೇಲೆ ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ಯಾರಾದರೂ ನಿಮ್ಮ ಫ್ಯಾಮಿಲಿಯಲ್ಲಿ golden jubilee scholarship ಇದ್ದಾರಾ ಅಂತ ಕೇಳುತ್ತೆ. ಜಸ್ಟ್ ನೋ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ನೋ ಅಂತ ಸೆಲೆಕ್ಟ್ ಮಾಡ್ಕೊಂಡ ತಕ್ಷಣ ಸೊ ಕೆಳಗಡೆ "Are you receiving for any other scholarship?" ಅಂತ ಕೇಳುತ್ತೆ. ಅದನ್ನು ಕೂಡ ನೀವು ಸುಮ್ಮನೆ ನೋ ಅಂತ ಹಾಕಿ, ನೋ ಇಶ್ಯೂ. ಆಮೇಲೆ ಕೆಳಗಡೆ ಬಂದುಬಿಟ್ಟು ಬ್ಯಾಂಕ್ ಡೀಟೇಲ್ಸ್ ಕೇಳುತ್ತೆ. ಸೊ ಬ್ಯಾಂಕ್ ಡೀಟೇಲ್ಸ್ನಲ್ಲಿ ನಿಮ್ಮ ಬ್ಯಾಂಕ್ ಪಾಸ್ಬುಕ್ನಲ್ಲಿ ಫಸ್ಟ್ ಆಪ್ಷನ್ IFSC code ಅಂತ ಕೇಳುತ್ತೆ. ಸೊ IFSC code ಬಂದುಬಿಟ್ಟು ನಿಮ್ಮ ಬ್ಯಾಂಕ್ನಲ್ಲಿ IFSC code number ಇರುತ್ತೆ. ಸೊ ಆ ನಂಬರ್ನ ಸರಿಯಾಗಿ ಇಲ್ಲಿ ಹಾಕಿ. ಸೊ ಆ ನಂಬರ್ನ ಹಾಕಿದ ತಕ್ಷಣ automatically bank name, branch name ಎಲ್ಲ ಆಟೋಮೆಟಿಕ್ಲಿ ತುಂಬತ್ತೆ. ನೀವೇನು ಫಿಲಪ್ ಮಾಡೋದಿರಲ್ಲ. ಸೊ ನೀವು ಜಸ್ಟ್ ಓನ್ಲಿ ಅಕೌಂಟ್ ನಂಬರ್ ಅಷ್ಟೇ ಟೈಪ್ ಮಾಡಿ ಹಾಕಬೇಕಾಗಿರುತ್ತೆ. ಸೊ ಅಕೌಂಟ್ ನಂಬರ್ನ ಮಾತ್ರ ಟೈಪ್ ಮಾಡಿ ಹಾಕುವಾಗ ಸ್ವಲ್ಪ ಸರಿಯಾಗಿ ನೋಡ್ಕೊಂಡು ಹಾಕಿ. ಎಷ್ಟು ಜನ ಅಕೌಂಟ್ ನಂಬರ್, ಅಮೌಂಟ್ ಬರೋ ಅಕೌಂಟ್ ನಂಬರ್ನೇ ಮಿಸ್ ಮಾಡಿಬಿಡ್ತೀರಾ. ಸೊ ಅದನ್ನು ಅಕೌಂಟ್ ನಂಬರ್ನ ಸರಿಯಾಗಿ ಟೈಪ್ ಮಾಡಿ, ಓಕೆನಾ? IFSC code ಹಾಕಿದ್ರೆ ಬ್ರಾಂಚ್ ನೇಮು ಮತ್ತು ಬ್ಯಾಂಕ್ ನೇಮ್ ಎಲ್ಲ ಬರುತ್ತೆ. ಸೊ ನೋ ಪ್ರಾಬ್ಲಮ್. ಅಕೌಂಟ್ ನಂಬರ್ನ ಸರಿಯಾಗಿ ನೀವು ಟೈಪ್ ಮಾಡ್ಕೊಂಡು ಹಾಕೊಳ್ಳಿ. ಬೇಕಿದ್ರೆ ಒಂದು 10 ಸಲ ನೋಡ್ಕೊಳ್ಳಿ. ಆಮೇಲೆ last four digit Aadhaar card number ಅಂತ ಕೇಳುತ್ತೆ. ಸೊ ಆಧಾರ್ ಕಾರ್ಡ್ನಲ್ಲಿ 12 ನಂಬರ್ ಇರುತ್ತೆ. ಅದರಲ್ಲಿ ಲಾಸ್ಟ್ ನಾಲ್ಕು ನಂಬರ್ನ ಮಾತ್ರ ಹಾಕಿ. ಸೊ ಫಸ್ಟ್ ಎಂಟು ನಂಬರ್ನ ಹಾಕಬೇಡಿ. ಲಾಸ್ಟ್ ನಾಲ್ಕು ನಂಬರ್ ಏನಿರುತ್ತೆ ಅಲ್ಲ ಆಧಾರ್ ಕಾರ್ಡ್ ನಂಬರ್, ಅದನ್ನು ಹಾಕಿ. ಸೊ ಅದನ್ನು ಹಾಕಾದ್ಮೇಲೆ ವೆರಿ ಸಿಂಪಲ್, ಕೆಳಗಡೆ ಡಿಕ್ಲರೇಷನ್ಸ್ ಬರುತ್ತೆ. ಸೊ ಡಿಕ್ಲರೇಷನ್ ಮೂರು ಬಾಕ್ಸ್ ಮೇಲೆ ಈ ರೀತಿ ಕ್ಲಿಕ್ ಮಾಡಿ. ಕೆಳಗಡೆ ಸಬ್ಮಿಟ್ ಬಟನ್ ಬರುತ್ತೆ. ಸೊ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಸಬ್ಮಿಟ್ ಮಾಡಿ, ಓಕೆನಾ? ಎಲ್ಲ ಸರಿ ಇದೆ ಎಲ್ಲ ನೋಡ್ಕೊಳ್ಳಿ ಒಂದ್ಸಲ. ಸೊ ಎಲ್ಲ ಸರಿ ಇದೆ ಅಂದ ತಕ್ಷಣ ನೀವು ಜಸ್ಟ್ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಸೊ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಯಾವ ರೀತಿ ಬರುತ್ತೆ ಅಂತ ಕೂಡ ಅದನ್ನು ನಿಮ್ಗೆ ಕಾಣಿಸ್ತೀನಿ ನಾನು. ಸೊ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನೋಡಿ, ಈ ರೀತಿ ಇವಾಗ ಸ್ಕಾಲರ್ಶಿಪ್ಪಿಂದು ಓಪನ್ ಆಗುತ್ತೆ. ಸೊ ಇಲ್ಲಿ ನೋಡಿ, ರಿಜಿಸ್ಟ್ರೇಷನ್ ಸಕ್ಸಸ್ಫುಲಿ. ಸೊ ಈ ರೀತಿ ಬಂದು your registration ID ಅಂತ ಈ ರೀತಿ. ಸೊ ಈ ರೀತಿ ಸಕ್ಸಸ್ಫುಲಿ ರಿಜಿಸ್ಟ್ರೇಷನ್ ಅಂತ ಬರುತ್ತೆ, ರಿಜಿಸ್ಟ್ರೇಷನ್ ID ಬರುತ್ತೆ. ಆಮೇಲೆ ಇಲ್ಲಿ ಬಂದುಬಿಟ್ಟು "ಪ್ಲೀಸ್ ಕಾಂಟ್ಯಾಕ್ಟ್ ಧಾರವಾಡ ಡಿವಿಷನ್" ಅಂತ ಬರುತ್ತೆ. ಕೆಲವೊಬ್ರಿಗೆ ಮೈಸೂರು ಡಿವಿಷನ್, ಕೆಲವೊಬ್ಬರಿಗೆ ಯಾವ್ದ್ಯಾವ್ದಂದರೆ ಅವ್ರವ್ರ ಡಿವಿಷನ್, ಕೆಲವೊಂದು ಶಿವಮೊಗ್ಗ ಡಿವಿಷನ್, ಪ್ರತಿಯೊಬ್ರಿಗೂ ಒಂದೊಂದು ಡಿವಿಷನ್ ಬರುತ್ತೆ. ಸೊ ಇದ್ರ ಅರ್ಥ ಏನಪ್ಪ ಅಂತ ಅಂದರೆ, ನೀವು ಹಾಕಿರೋ ಅಪ್ಲಿಕೇಶನ್ನು ಇವಾಗ ಅಲ್ಲಿ ಡಿವಿಷನ್ ಇರುತ್ತಲ್ಲ, ಆ ಡಿವಿಷನ್ ಇದು ಆಫೀಸ್ಗೆ ನೀವು ಹಾಕಿರೋ ಅಪ್ಲಿಕೇಶನ್ ರಿಸೀವ್ ಆಗಿರುತ್ತೆ. ಸೊ ಅವರು ಆನ್ಲೈನಲ್ಲಿ ಚೆಕ್ ಮಾಡ್ತಾರೆ ನೀವು ಹಾಕಿರೋ ಡಾಟಾ ಸರಿ ಇದೆನಾ ಇಲ್ಲ ಅಂತ. ನೀವೇನಾದ್ರು ಡಾಟಾ ಹಾಕಿರೋ ಸರಿ ಇದ್ದರೆ, ನೀವು ಈ scholarship ಗೆ ಎಲಿಜಿಬಲ್ ಇದೆ ಅಂತ ಅಂದರೆ ನಿಮ್ಮ ಮೊಬೈಲ್ಗೆ ಒಂದು ಮೆಸೇಜ್ ಬರುತ್ತೆ. ಮತ್ತು ಸ್ವಲ್ಪ ದಿನ ಬಿಟ್ಟು ಪೋಸ್ಟ್ ಆಫೀಸಿಂದ ನಿಮ್ಮ ಅಡ್ರೆಸ್ಗೆ ಒಂದು ಪೋಸ್ಟ್ನ ಕಳಿಸ್ತಾರೆ. ಸೊ ಒಂದು ಎರಡು ಮೂರು ಕಾಗದ ಪತ್ರಗಳಿರ್ತವೆ, ಅವುಗಳನ್ನ ಫಿಲಪ್ ಮಾಡಿ ಮತ್ತೆ ರಿಟರ್ನ್ ಅವ್ರಿಗೆ ಕಳಿಸ್ಬೇಕು. ಸೊ ನೆಕ್ಸ್ಟ್ ನಿಮಗೆ ಅಮೌಂಟ್ ಬರುತ್ತೆ. ಸೊ ವೆರಿ ಸಿಂಪಲ್, ಏನಿಲ್ಲ, ಜಸ್ಟ್ ಈ ರೀತಿ ಅಪ್ಲಿಕೇಶನ್ ಹಾಕಿ ನೀವು ಸೆಲೆಕ್ಟ್ ಆದರೆ ಅವರೇ ನಿಮಗೆ ಪೋಸ್ಟ್ ಮೂಲಕ ಒಂದು ಕಳಿಸ್ತಾರೆ. ಅದರಲ್ಲೆಲ್ಲ ಡಾಕ್ಯುಮೆಂಟ್ಸ್ನ ಅಟ್ಯಾಚ್ ಮಾಡಿ ಮತ್ತೆ ರಿಟರ್ನ್ ಅವ್ರಿಗೆ ಕಳಿಸಿದ್ರೆ ಆಯಿತು, ನಿಮಗೆ ಅಮೌಂಟು scholarship ಆಗಿ ಅವರು ಹಾಕ್ತಾರೆ. ಸೊ ಈ ರೀತಿ ಪ್ರೊಸೆಸ್ ಇರುತ್ತೆ. ವೆರಿ ತುಂಬ ಅಂದರೆ ತುಂಬ ಸಿಂಪಲ್ ಆಗಿದೆ. ನಿಮ್ಮ ಫೋನಲ್ಲೇ ನೀವೇ ಅಪ್ಲಿಕೇಶನ್ ಹಾಕಿ ಅಂತ ಹೇಳ್ತಾ, ಮತ್ತೆ ಏನಾದರೂ ಡೌಟ್ಸ್ ಇದ್ದರೆ comment ಬಾಕ್ಸ್ನಲ್ಲಿ comment ಮಾಡಿ ಅಂತ ಹೇಳ್ತಾ ನಾನು.